ನಮಸ್ಕಾರ ಸ್ನೇಹಿತರೆ, ಈ ಒಂದು ವಿಡಿಯೋದಲ್ಲಿ ನಮ್ಮ ಬಹಳ ಸಂಗತಿಯಂತಿರುವ ಗ್ಯಾಜೆಟ್ಸ್ಗಳೊಂದಿಗಿನ ನಂಟಿನ ಬಗ್ಗೆ ಈ ಒಂದು ವಿಡಿಯೋದಲ್ಲಿ ವಿವರಿಸ್ತಾ ಇದ್ದೇನೆ. ಈ ವಿಡಿಯೋ ಬಹಳ ಇಂಟ್ರೆಸ್ಟಿಂಗ್ ಆಗಿದೆ ಮತ್ತು ಉಪಯುಕ್ತವಾಗಿದೆ. ಈ ವಿಡಿಯೋವನ್ನು ಎಲ್ಲಿ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಗ್ಯಾಜೆಟ್ಸ್ ಅಂದರೆ ಕೆಲವೊಬ್ಬರಿಗೆ ಅರ್ಥ ಆಗ್ಬೋದು, ಇನ್ನೂ ಕೆಲವೊಬ್ಬರಿಗೆ ಅರ್ಥ ಆಗದೇನೂ ಇರ್ಬೋದು. ಆದರೆ ಒಂದಂತೂ ಸತ್ಯ, ಎಲ್ಲರೂ ಈ ಗ್ಯಾಜೆಟ್ಸ್ಗಳೊಂದಿಗೆ ಗೆಳೆತನ, ಬಾಂಧವ್ಯ, ಪ್ರೀತಿ, ನಂಟು ಹೀಗೆ ಹೇಳ್ತಾ ಹೋದರೆ ಸಾಲುಗಳು ಸಾಲಲ್ಲ. ಆದರೂ ಎಲ್ಲರೂ ಇದನ್ನು ಬಳಸ್ತಾ ಇರ್ತಾರೆ, I mean use ಮಾಡ್ತಾ ಇರ್ತಾರೆ ಅಲ್ವಾ? 21ನೇ ಶತಮಾನದಲ್ಲಿರುವ ನಾವು ಅಂದರೆ ನಮಗೂ ಈ ಗ್ಯಾಜೆಟ್ಸ್ಗಳಿಗೂ ಅವಿನಾಭಾವ ಸಂಬಂಧ. ಅದೇನೋ ಗೊತ್ತಿಲ್ಲ ನೋಡಿ. ಮನುಷ್ಯನಿಗೆ ಬದುಕಲು ಗಾಳಿ, ಬೆಳಕು, ನೀರು, ಆಹಾರ ಎಷ್ಟು ಮುಖ್ಯನೋ ಅಷ್ಟೇ ಮುಖ್ಯ ಈ ಗ್ಯಾಜೆಟ್ಸ್ ಅಂದರೂ ತಪ್ಪಾಗಲ್ಲ. ಅಷ್ಟಕ್ಕೂ ಅವಾಗಿಂದ ಹೇಳ್ತಾನೇ ಇದ್ದೀನಿ ಗ್ಯಾಜೆಟ್ಸ್ ಗ್ಯಾಜೆಟ್ಸ್ ಅಂತ. ಏನು ಗ್ಯಾಜೆಟ್ಸ್ ಅಂದರೆ? ವೇಟ್ ವೇಟ್, ಗ್ಯಾಜೆಟ್ಸ್ ಅಂದರೆ ಏನೂ ಅಲ್ಲ. ನಾವು ಪ್ರತಿನಿತ್ಯ ಬಳಸೋ ಮೊಬೈಲ್ಗಳಾಗಿರ್ಬೋದು, ಕಂಪ್ಯೂಟರ್ಗಳಾಗಿರ್ಬೋದು, ಲ್ಯಾಪ್ಟಾಪ್, ಟ್ಯಾಬ್ಸು, ಒಟ್ಟಾರೆಯಾಗಿ ಹೇಳೋದಾದರೆ ಎಲೆಕ್ಟ್ರಾನಿಕ್ಸ್ ಎಕ್ಸಸರೀಸ್ನ ಗ್ಯಾಜೆಟ್ಸ್ ಅಂತ ಕರೀತಾರೆ. ಇವಾಗ ಒಂದು ಕ್ಲಾರಿಟಿ ಬಂದಿರುತ್ತೆ ಇದ್ರ ಬಗ್ಗೆ. ನಾವೆಲ್ಲ ಎಷ್ಟು ಅಡಕ್ಟ್ ಆಗಿದ್ದೀವಿ ಅಂದರೆ ಈ ಗ್ಯಾಜೆಟ್ಸ್ಗಳ ಮೇಲೆ, ಅದರಲ್ಲಂತೂ ಈ ಮೊಬೈಲ್ ಫೋನ್ಗಳ ಮೇಲಂತೂ ಹೇಳೋದೇ ಬೇಡ. ಉಫ್, ಒಂದೊತ್ತು ಊಟ ಬಿಡು ಅಂದರೂ ಬಿಡ್ತೀವಿ, ಆದರೆ ಒಂದು ದಿನ ಈ ಫೋನ್ ಯೂಸ್ ಮಾಡದೇ ಇರು ಅಂದರೆ ಇರೋಕ್ಕಾಗುತ್ತಾ? ಒಂದು ದಿನನ ಒಂದು ಗಂಟೆನೂ ಇರೋಕ್ಕಾಗಲ್ಲ. ಅಷ್ಟರ ಮಟ್ಟಿಗೆ ನಾವು ಈ ಮೊಬೈಲ್ ಫೋನ್ಗಳ ಮೇಲೆ ಅವಲಂಬನೆ ಆಗಿಬಿಟ್ಟಿದ್ದೀವಿ. ಇದು ನಮ್ಮ ತಪ್ಪಾ ಅಥವಾ ನಮ್ಮ ಜನ್ರೇಷನ್ ತಪ್ಪಾ ಅಂತ ನೀವೇ ಯೋಚನೆ ಮಾಡಿ ನೋಡಿ. ನಮ್ಮದೇನು ತಪ್ಪಿಲ್ಲ, ಮೊಬೈಲ್ ಫೋನ್ಸ್ ಇಲ್ಲದೆ ಇರೋಕ್ಕಾಗಲ್ಲ. Not for entertainment, ಇವನ್ ನಮ್ಮ ಕೆಲಸಕ್ಕೂ ಈ ಮೊಬೈಲ್ ಫೋನ್ಗಳಾಗಿರಲಿ, ಕಂಪ್ಯೂಟರ್ಗಳಾಗಿರಲಿ, ಲ್ಯಾಪ್ಟಾಪ್ಗಳಾಗಿರಲಿ ಬೇಕೇ ಬೇಕು. ಇದು ಅತ್ಯಗತ್ಯವೂ ಎಂಬಂತಾಗೋಗಿದೆ. ಸುಮ್ಮನೆ ನೀವು ಯೋಚನೆ ಮಾಡಿ ನೋಡಿ, ಯಾರಿಗಾದರೂ ನಾವು ಪತ್ರ ಬರೆದಿದ್ದೀವಾ, ಪೋಸ್ಟ್ ಆಫೀಸ್ಗೆ ಹೋಗಿದ್ದೀವಾ ಅಂತ, ಅಥವಾ ಬ್ಯಾಂಕ್ಗೆ ಹೋಗಿ ಬ್ಯಾಂಕ್ ಚಲನ್ಗಳನ್ನಾಗಿರಲಿ ಅಥವಾ ಬ್ಯಾಂಕ್ನ ಫಾರ್ಮ್ಸ್ಗಳನ್ನಾಗಿರಲಿ ಫಿಲ್ ಮಾಡಿದ್ದೀವಾ ಅಂತ. ಈಗಿನ ಜನ್ರೇಷನ್ನವರಿಗೆ, ಮುಂದಿನ ಪೀಳಿಗೆಗೆ ಇದರ ಅನುಭವಗಳಂತೂ ಆಗಲು ಸಾಧ್ಯವೇ ಇಲ್ಲ. ಯಾರಿಗಾದರೂ ಪೇಮೆಂಟ್ ಮಾಡಬೇಕಂದ್ರೆ ಗೂಗಲ್ ಪೇ, ಫೋನ್ಪೇ, ಆ ಪೇ, ಈ ಪೇ ಅಂತ ಮಾಡೋ ಈ ಕಾಲದಲ್ಲಿ ಯಾರು ಹೋಗ್ತಾರೆ ಬ್ಯಾಂಕ್ಗೆ, ಯಾರು ಹೋಗ್ತಾರೆ ಈ ಚಲನ್ಗಳನ್ನಾಗಲಿ ಈ ಫಾರ್ಮ್ಸ್ಗಳನ್ನಾಗಲಿ ಫಿಲ್ ಮಾಡೋಕ್ಕೆ ಅಂತ, ಹೌದಲ್ವಾ? ಅಂದರೆ ಟೆಕ್ನಾಲಜಿ ಅಷ್ಟೊಂದು ಮುಂದುವರೆದಿದೆ, ಟೆಕ್ನಿಕಲಿ ನಾವು ಅಷ್ಟೊಂದು ಸ್ಟ್ರಾಂಗ್ ಆಗಿಬಿಟ್ಟಿದ್ದೀವಿ. ಮುಂಚೆ ಎಲ್ಲ ಕೀಪ್ಯಾಡ್ ಮೊಬೈಲ್ಗಳಿದ್ವು, ಅದಕ್ಕೂ ಮುಂಚೆ ಈ ಕಾಯಿನ್ ಬಾಕ್ಸ್ STD ಬೂತ್ಗಳಿದ್ವು. ಈಗಿನ ಮಕ್ಕಳು ಇವೆಲ್ಲವನ್ನು ನೋಡಬೇಕಂದ್ರೆ ಮ್ಯೂಸಿಯಂಗೆ ಹೋಗಿ ನೋಡಬೇಕು. ನೀವೇನಾದರೂ ಕಾಯಿನ್ ಬಾಕ್ಸಲ್ಲಿ ಕಾಯಿನ್ ಹಾಕಿ ಮಾತಾಡಿರೋ ನೆನಪುಗಳು, ಮೆಮೊರೀಸ್ಗಳಿವೆ ನಿಮ್ಮ ಹತ್ರ ಅಂದರೆ ನಿಮಗೆ ನೀವೇ ಅಂದ್ಕೊಂಡ್ಬಿಡಿ, ನಾವೇ ಲಕ್ಕಿ ಫೆಲೋಸ್ ಅಂತ. ಯಾಕಂದರೆ ಈಗಿನ ಜನ್ರೇಷನ್ ಅವರಿಗೆ ಆ ಭಾಗ್ಯ ಇಲ್ಲ ನೋಡಿ. ಅದಕ್ಕೆ ನಾನು ಹೇಳಿದ್ದು ನೀವೇ ಲಕ್ಕಿ ಫೆಲೋಸ್ ಅಂತ.
ಈ ಮೊಬೈಲ್ ಫೋನ್ ಅಂದರೆ ಮುಂಚೆ ಎಲ್ಲ ಅಂದರೆ ನಾವು ಚಿಕ್ಕೋರಿರುವಾಗ ನಮ್ಮಪ್ಪ ಬಳಸ್ತಾ ಇದ್ದಂತಹ ನೋಕಿಯಾ ಕೀಪ್ಯಾಡ್ ಮೊಬೈಲ್ ಮುಂದೆ ಈಗಿನ ಐಫೋನು ಏನೂ ಇಲ್ಲ ನೋಡಿ. ನಾವು ಬಳಸ್ತಿರೋ ಈಗಿನ ಮೊಬೈಲ್ ಫೋನ್ಗಳಿಗೆ ಕನಿಷ್ಠ ಅಂದರೂ ದಿನಕ್ಕೆ ಒಂದೆರಡು ಬಾರಿ ಆದ್ರೂ ನಾವು ಚಾರ್ಜ್ ಮಾಡಲೇಬೇಕು. ಅದೇ ಆಗಿನ ಕೀಪ್ಯಾಡ್ ಫೋನ್ಗಳಿಗೆ ಒಂದೇ ಒಂದು ಸಲ ಚಾರ್ಜ್ ಮಾಡಿದರೆ ಕಮ್ಮಿ ಕಮ್ಮಿ ಅಂದ್ರೂ ಒಂದು ವಾರನೇ ಚಾರ್ಜ್ ಬರ್ತಿತ್ತು. ಅವಾಗಲೂ ಫೋನ್ ಯೂಸ್ ಮಾಡ್ತಾ ಇದ್ದೀವಿ, ಇವಾಗಲೂ ಫೋನ್ ಯೂಸ್ ಮಾಡ್ತಾ ಇದ್ದೀವಿ, ಬಟ್ ಲಾಟ್ ಆಫ್ ಡಿಫ್ರೆಂಟ್. ಹಾಗೆಲ್ಲ ರೀಚಾರ್ಜ್ ಮಾಡಿಸ್ಬೇಕಂದ್ರೆ ಸ್ಕ್ರ್ಯಾಚ್ ಕಾರ್ಡ್ಸ್ ಬರ್ತಾಯಿದ್ವು. ಅದನ್ನು ಸ್ಕ್ರ್ಯಾಚ್ ಮಾಡಿ ಅದರಲ್ಲಿರೋ ನಂಬರ್ಸ್ನ ಹಾಕಿದರೆ ಮಾತ್ರ ರೀಚಾರ್ಜ್ ಆಗೋದು. ಸ್ಟಿಲ್ I remember, ನಂಗೆ ಈಗಲೂ ನೆನಪಿದೆ, ಡಾಟಾ ಪ್ಯಾಕ್ಗೆ ಅಂತ 5 ರೂಪಾಯಿ ಕಾರ್ಡ್ ಬರ್ತಿತ್ತು. ಅದನ್ನು ಸ್ಕ್ರ್ಯಾಚ್ ಮಾಡಿ ಅದರಲ್ಲಿರೋ ನಂಬರ್ಸ್ನ ಯೂಸ್ ಮಾಡಿ ರೀಚಾರ್ಜ್ ಮಾಡಿಕೊಂಡು ಯೂಸ್ ಮಾಡಿದ್ದು. ಬಟ್ ಈಗ ನೋವೇ, ಚಾನ್ಸೇ ಇಲ್ಲ ನೋಡಿ. ಇವಾಗೆಲ್ಲ 4G, 5G, 6G, 7G, 8G, ಇನ್ನೂ ಅದೆಷ್ಟು ಜಿಗಳು ಬರ್ತಾವೋ I don't know. Unlimited recharge ಮಾಡಿಸು, ಅನ್ಲಿಮಿಟೆಡ್ ಯೂಸ್ ಮಾಡು ಅಷ್ಟೇ ಎಂಬಂತಾಗೋಗಿದೆ. ಈ ಗ್ಯಾಜೆಟ್ಸ್ ಅಂದರೆ ಈ ಮೊಬೈಲ್ ಫೋನ್ಗಳದ್ದಾಗಿರಲಿ, ಈ ಕಂಪ್ಯೂಟರ್, ಲ್ಯಾಪ್ಟಾಪ್ ಇವೆಲ್ಲ ಒಂದು ಕಡೆ ಆದರೆ, ಇಮೇಲ್, ವಾಟ್ಸಪ್, ಫೇಸ್ಬುಕ್, ಇನ್ಸ್ಟಾಗ್ರಾಮ್, ಸ್ನ್ಯಾಪ್ಚಾಟ್ ಇವೆಲ್ಲ ಒಂದು ಕಡೆ. ಇವೆಲ್ಲ ಯಾವ ಥರ ಅಂದರೆ, ಈ ಆಧಾರ್ ಕಾರ್ಡ್ ನಮಗೆ ಎಷ್ಟು ಇಂಪಾರ್ಟೆಂಟೋ ಈ ಆ್ಯಪ್ಸ್ಗಳು ಅಷ್ಟೇ ಇಂಪಾರ್ಟೆಂಟ್, ಹೌದಲ್ವಾ? ಬಹುತೇಕ ಮಂದಿ ಈ ಆ್ಯಪ್ಸ್ಗಳನ್ನೆಲ್ಲ ಯೂಸ್ ಮಾಡ್ತಾ ಇರ್ತಾರೆ. ಆದರೆ ಇಂಟ್ರೆಸ್ಟಿಂಗ್ ಆಗಿರೋದೇ ಇಲ್ಲಿ. ನೀವೆಲ್ಲ ಇಮೇಲ್ ಯೂಸ್ ಮಾಡ್ತೀರಾ? WhatsApp, Facebook, okay, Twitter, oh Instagram, oh super, Snapchat. ಹೇಳಿ, ನೀವೆಲ್ಲ ಈ ಆ್ಯಪ್ಸ್ಗಳನ್ನೆಲ್ಲ ಯೂಸ್ ಮಾಡ್ತಿದ್ದೀರಾ ತಾನೆ? ನೀವೆಲ್ಲ ಇದರ ಬಳಕೆದಾರರಲ್ಲವೇ? ಹಾಗಾದರೆ ನೀವು ಯೂಸ್ ಮಾಡ್ತಿರೋ ಇಷ್ಟು ಆ್ಯಪ್ಸ್ಗಳನ್ನು ಕಂಡುಹಿಡಿದವರು ಯಾರು ಎಂದಾದರೂ ಯೋಚನೆ ಮಾಡಿದ್ದೀರಾ? ಅಥವಾ ತಿಳ್ಕೊಳ್ಳೋಕ್ಕಾದರೂ ಪ್ರಯತ್ನ ಪಟ್ಟಿದ್ದೀರಾ? ನೋವೇ, ಚಾನ್ಸೇ ಇಲ್ಲ ಬಿಡಿ, ಬೇಡದಿರೋ ವಿಷಯ ಅಂತ ಸುಮ್ಮನಾಗಿದ್ದೀರ ತಾನೆ? ಎಷ್ಟೋ ಜನಕ್ಕೆ ಅವರು ಯೂಸ್ ಮಾಡ್ತಿರೋ ಆ್ಯಪ್ಸ್ಗಳನ್ನು ಕಂಡುಹಿಡಿದರ ಬಗ್ಗೆನೇ ಗೊತ್ತಿರಲ್ಲ. ಆದರೂ ಅವರು ಆ ಕಂಪನಿಗಳ ಆ್ಯಪ್ಸ್ಗಳನ್ನು ಯೂಸ್ ಮಾಡಿ ಮಾಡಿ ಆ ಆ್ಯಪ್ಸ್ನ ID ಓನರ್ಗಳಾಗಿರ್ತಾರೆ, ಹೌದಲ್ವಾ? ಆ ಆ್ಯಪ್ಸ್ಗಳನ್ನು ಯಾರು ಕಂಡಿಡಿದ್ರೇನಂತೆ, ಯಾರಾದರೂ ಕಂಡಿಡ್ದಿರಲಿ ಅಂತ ಸುಮ್ಮನೆ ಆ ಆ್ಯಪ್ಸ್ಗಳನ್ನೆಲ್ಲ ಇನ್ಸ್ಟಾಲ್ ಮಾಡಿ ಯೂಸ್ ಮಾಡೋರೇ ಹೆಚ್ಚು. ಗ್ಯಾಜೆಟ್ಸ್ ಇಲ್ಲದೆ ಜೀವನವೇ ಇಲ್ಲ ಎಂಬಂತೆ ಅಲ್ಲಿವರೆಗೂ ನಾವು ಗ್ಯಾಜೆಟ್ಸ್ಗಳೊಂದಿಗೆ ನಮ್ಮ ನಂಟು ಬೆಳೆದುಬಿಟ್ಟಿದೆ. ಯಾರಿಗಾದರೂ Information ತಿಳಿಸ್ಬೇಕಂದ್ರೆ ಇಮೇಲ್, ಎಂಟರ್ಟೈನ್ಮೆಂಟ್ಗೆ FB, insta, ಫೋಟೋಸ್ಗೆ Snapchat, location share ಮಾಡೋಕ್ಕೆ ಗೂಗಲ್ ಮ್ಯಾಪ್ಸ್, ವಾಟ್ಸಪ್, ಹೀಗೆ ಬರೀ ನಮ್ಮ ಜೀವನವನ್ನು ಈ ಗ್ಯಾಜೆಟ್ಸ್ಗಳೊಂದಿಗೆ ಮತ್ತು ಅದರಲ್ಲಿನ ಹತ್ತಾರು ಬಗೆ ಬಗೆಯ ಅಪ್ಲಿಕೇಶನ್ಸ್ಗಳೊಂದಿಗೆ ಕಳೆದುಬಿಟ್ಟಿದ್ದೀವಿ, ನಿಜ ತಾನೇ? ಒಂದು ಕಡೆ ಇದರಿಂದ ಬೆನಿಫಿಟ್ಸೂ ಇದೆ, ಇನ್ನೊಂದು ಕಡೆ ಇದರಿಂದ ಅನಾಹುತ ಅಚಾತುರ್ಯನೂ ಇದೆ. ಟೆಕ್ನಾಲಜಿ ಬೆಳೀತಿರೋದು ನೋಡಿದರೆ ಖುಷಿ ಪಡಬೇಕು ಅಥವಾ ಇದೇ ಟೆಕ್ನಾಲಜಿಗಳಿಂದ ಈ ಪೀಳಿಗೆಗೆ ಮತ್ತು ಮುಂಬರುವ ಪೀಳಿಗೆಗೆ ಮಾರಕವಾಗುತ್ತದೆ ಎಂಬುದನ್ನರಿತು ದುಃಖಿಸಬೇಕೋ ನಾನರಿಯೆ. ಚಿಕ್ಕ ಮಕ್ಕಳಿಂದಿಡಿದು ರಿಟೈರ್ಡ್ ಆಗಿ ಮನೆಯಲ್ಲಿರೋ ವೃದ್ಧರವರೆಗೂ ಈ ಗ್ಯಾಜೆಟ್ಸ್ಗಳೊಂದಿಗೆ ಒಂದಲ್ಲ ಒಂದು ರೀತಿ ನಂಟಿದೆ ಅಂದರೆ ತಪ್ಪಾಗಲ್ಲ.
ಕೊನೆಯದಾಗಿ ನನ್ನದೊಂದು ಮಾತು, ಗ್ಯಾಜೆಟ್ಸ್ಗಳನ್ನು ಅನಾವಶ್ಯಕವಾಗಿ ಬೇಡದಿರೋ ವಿಷಯಕ್ಕೆ ಬಳಸದೆ ಉಪಯುಕ್ತವಾಗುವಂತಹ ಯಾವುದಾದರೂ ಕೆಲಸಗಳಿಗೆ ಬಳಸಿ ಅಂತ ನಾನಿಲ್ಲಿ ನಿಮ್ಮ ಬಳಿ ಕೇಳಿಕೊಳ್ತೀನಿ. ಇದು ಈಗಿನ 21st ಸೆಂಚುರಿಯಲ್ಲಿರುವ ನಮ್ಮ ಮತ್ತು ಗ್ಯಾಜೆಟ್ಸ್ಗಳೊಂದಿಗಿನ ಗೆಳೆತನದ ಬಗ್ಗೆ, ಅದರೊಂದಿಗಿರುವ ನಮ್ಮ ನಂಟಿನ ಬಗ್ಗೆ ವಿವರಿಸಿದ್ದೇನೆ. ಬರೀ ಗ್ಯಾಜೆಟ್ಸ್ಗಳೊಂದಿಗೆ ಮಾತ್ರ ನಮ್ಮ ನಂಟು ಎಂಬುದನ್ನು ನಾವು ಮರೆತು ಇದರಾಚೆಗೆ ದೇವರ ಸೃಷ್ಟಿ ಅದ್ಭುತವಾಗಿದೆ. ಬರೀ mobile, camera, computer, tabs, labs ಅನ್ನದೆ ಅದರಾಚೆಗೆ ಗಾಳಿ, ಬೆಳಕು, ಸೂರ್ಯ, ಚಂದ್ರ, ಪ್ರಕೃತಿ, ಗಿಡ, ಮರ, ಹಸಿರು, ಪ್ರಾಣಿ, ಪಕ್ಷಿ, ಮನೆ, ಕುಟುಂಬ, ಸ್ನೇಹಿತರು, ಬಂಧು ಬಾಂಧವರು ಎಲ್ಲರೂ ಇದ್ದಾರೆ ಎಂಬುದನ್ನು ಮರೆಯದೆ ಬರೀ ಈ ಗ್ಯಾಜೆಟ್ಸ್ಗಳೊಂದಿಗೆ ಕಾಲ ಕಳೆಯುವಂತೆಯೇ ಈಗಾಗಲೇ ಮೇಲಿರುವ ಪ್ರಕೃತಿಯಾಗಲಿ, ಪರಿಸರ, ಕುಟುಂಬ, ಸ್ನೇಹಿತರಾಗಲಿ ಅವರ ಬಳಿಯೂ ಸ್ವಲ್ಪ ಹೊತ್ತು ಕಾಲ ಕಳೆಯಿರಿ. ನಿರ್ಜೀವ ವಸ್ತುವಿನ ಮೇಲೆ ತೋರಿಸೋ ಆ ನಿಮ್ಮ ಪ್ರೀತಿ ಕಾಳಜಿಯನ್ನು ಜೀವ ಇರುವ ಮನುಷ್ಯನ ಮೇಲೆ, ಪ್ರಾಣಿ ಪಕ್ಷಿಗಳ ಮೇಲೆ, ಪರಿಸರದ ಮೇಲೆಯೂ ಸ್ವಲ್ಪ ತೋರಿಸಿ. ಅತಿಯಾದರೆ ಅಮೃತವೂ ವಿಷ ಎಂಬಂತೆ ಗ್ಯಾಜೆಟ್ಸ್ಗಳನ್ನು ಬಳಸದೇ ಇರೋಕ್ಕಾಗಲ್ಲ. ಹಾಗಂತ ಅತಿಯಾದ ಬಳಕೆ ಬೇಡ, ಅಗತ್ಯಕ್ಕನುಗುಣವಾಗಿರಲಿ ಎಂಬುದಷ್ಟೇ ನನ್ನ ಮಾತು. ಇದು ನಮ್ಮ ಮತ್ತು ನಮ್ಮ ಗೆಳೆಯನಂತಿರುವ, ನಮ್ಮ ಮನೆಯ ಸದಸ್ಯರಲ್ಲಿ ಒಬ್ಬನಂತಿರುವ ಈ ಗ್ಯಾಜೆಟ್ಸ್ಗಳೊಂದಿಗಿನ ನಮ್ಮ ನಂಟಿನ ಬಗ್ಗೆ ವಿವರಿಸಿದ್ದೇನೆ. ಈ ವಿಡಿಯೋ ನಿಮಗೆ ಇಷ್ಟವಾಗಿದೆ ಅಂತ ಅಂದ್ಕೊಂಡಿದ್ದೀನಿ. ಈ ವಿಡಿಯೋ ನಿಮಗೆ ಉಪಯುಕ್ತವಾಗಿದೆ ಅಂತ ಭಾವಿಸಿದ್ದೇನೆ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಇಷ್ಟ ಆಗದೇ ಇದ್ದರೆ ಡಿಸ್ಲೈಕ್ ಮಾಡಿ. Thank you.